ಬದುಕಿನಲ್ಲಿ ಹತ್ತು ನಿಯಮಗಳು. ಒಂದು. ಸಮಯ ಎಲ್ಲವನ್ನೂ ಸರಿಪಡಿಸುತ್ತದೆ, ಸಮಾಧಾನದಿಂದಿರಿ. ಎರಡು. ನಿಮ್ಮ ಬಗ್ಗೆ ಬೇರೆಯವರು ಏನು ಆಲೋಚಿಸುತ್ತಾರೆ ಎನ್ನುವುದು ನಿಮ್ಮ ಕಾಯಕವಾಗದಿರಲಿ. ಮೂರು. ಮಾತು ಮಾವಿನ ಹಣ್ಣಿನಂತಿರಲಿ, ಮರದಿಂದ ಬೀಜ ಬೀಳುವ ಮೊದಲೇ ಎಚ್ಚರವಹಿಸಿ. ನಾಲ್ಕು. ನಿಮ್ಮನ್ನು ಮತ್ತೊಬ್ಬರಿಗೆ ಹೋಲಿಸಿಕೊಳ್ಳದಿರಿ, ಏಕೆಂದರೆ ಅವರು ನಡೆದು ಬಂದ ದಾರಿ ಬಗ್ಗೆ ನಿಮಗೆಷ್ಟು ಗೊತ್ತಿರಲು ಸಾಧ್ಯ? ಐದು. ನೀವು ಮಾಡುವ ಕೆಲಸವನ್ನು ಆಟದಂತೆ ಆನಂದಿಸಿ, ಆದರೆ ಕೆಲಸದೊಂದಿಗೆ ಎಂದೂ ಆಟವಾಡದಿರಿ. ಆರು. ಸಮಸ್ಯೆಗಳ ಬಗ್ಗೆ ಎಂದೂ ಯೋಚಿಸದಿರಿ, ಏಕೆಂದರೆ ಅದರ ಪರಿಹಾರಕ್ಕಾಗಿ ಯೋಚಿಸಲು ಇರುವ ಸಮಯವನ್ನು ಅದು ತಿಂದು ಹಾಕುತ್ತದೆ. ಏಳು. ಸಹಾಯದ ಅವಶ್ಯಕತೆ ಇರುವವರಿಗೆ ಸಹಕರಿಸಿ, ಸಮಯ ಬಂದಾಗ ಸಹಾಯ ಮಾಡುತ್ತಾರೆ. ಎಂಟು. ನಿಮ್ಮ ಸಂತೋಷವನ್ನು ನೀವೇ ಹುಡುಕಿಕೊಳ್ಳಬೇಕು, ಬೇರೆಯವರಿಂದ ಎಂದೂ ಅಪೇಕ್ಷಿಸಬಾರದು. ಒಂಬತ್ತು. ಸೋಲಿನಲ್ಲೇ ಸಾಧನೆಯು ಆರಂಭವಾಗುವುದು, ಸೋಲದಿರುವುದು ಹೇಗೆಂದು ಸೋಲಿನಿಂದಲೇ ಕಲಿಯಬೇಕು. ಹತ್ತು. ಹಣದಿಂದ ಸಂತೋಷವನ್ನು ಕೊಂಡುಕೊಳ್ಳಲು ಸಾಧ್ಯವಿಲ್ಲ, ದುಃಖವಾದಾಗ ಬೆಂಜ್ ಕಾರಲ್ಲಿ ಕೂತು ಅಳಬಹುದಷ್ಟೇ.